ಶುರುವಿನಿಂದನೂ ಒಬ್ಬ ವ್ಯಕ್ತಿ ಎಲ್ಲರಿಗೂ ನಿಗೂಢ ಮತ್ತು ಮಿಸ್ಟೀರಿಯಸ್ ಆಗಿ ಕಾಣಿಸ್ತಿದ್ದ. ಅವನೇ William bludworth. ಅವನು ಒಬ್ಬ ಕಾಮ್ ಮತ್ತು ಮಿಸ್ಟೀರಿಯಸ್ ಮಾರ್ಟಿಷಿಯನ್ ಅಥವಾ ಶವಗಾರ. ಅವನಿಗೆ ಈ ಸಾವಿನ ಬಗ್ಗೆ ಎಲ್ಲ ಗೊತ್ತು. ಈ ಸಾವಿನ ಡಿಸೈನ್, ಅದರ ಸಾವಿನ ಲಿಸ್ಟು ಎಲ್ಲದರ ಬಗ್ಗೆ ಈ ವಿಲಿಯಂ ಬ್ಲಡ್ವರ್ತ್ಗೆ ಎಲ್ಲ ಗೊತ್ತು. ಮತ್ತು ಈಗ latest Final Destination Bloodlines ಮೂವಿಲಿ William bludworth ಬಗ್ಗೆ ನಮಗೆ ಒಂದು ದೊಡ್ಡ ಟ್ವಿಸ್ಟ್ ಅಥವಾ ವಿಷಯನ ತಿಳಿಸಿದ್ದಾರೆ. ಏನಪ್ಪ ಅಂದರೆ, William bludworth ಕೂಡ ಸಾವಿನಿಂದ ಎಲ್ಲರ ಹಾಗೆ ಎಸ್ಕೇಪ್ ಆಗಿದ್ದಾನೆ ಅಂತ. ಇದ್ರ ಬಗ್ಗೆ ಇನ್ನ ಡೀಪಾಗಿ ಆಳವಾಗಿ ಇದ್ರ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. Welcome to Cine Lover Kannada. ಎಲ್ಲ Final Destination movies ಎಲ್ಲ ಜನರು ಮಿಸ್ಟೀರಿಯಸ್ ಆಗಿ ಸಾಯ್ತಾ ಇರುವಾಗ ಈ ವಿಲಿಯಂ ಬ್ಲಡ್ವರ್ತು ಆಗ ಕಾಣಿಸ್ಕೊಳ್ತಾನೆ. ಆದರೆ ಅವನು ಆ ಸಾಯ್ತಾ ಇರೋರ್ನ ಕಾಪಾಡೋದಿಲ್ಲ. ಅವನು ಆ ಸಾಯ್ತಾ ಇರೋರಿಗೆ ಸಾವಿನ ರೂಲ್ಸ್ ಬಗ್ಗೆ ಮತ್ತು ಅದರ ಬಗ್ಗೆ ವಿಷಯನ ಅವ್ರಿಗೆ ವಾರ್ನ್ ಮಾಡಿ ತಿಳಿಸ್ತಾನೆ. ಮತ್ತು ಈ ವಿಲಿಯಂ ಬ್ಲಡ್ವರ್ತು ಆ ಸಾಯ್ತಾ ಇರೋರಿಗೆ, ಸಾಯುವವರಿಗೆ ಈ Death-ನ ರೂಲ್ಸ್ ಮತ್ತು ಅದರ ಸೈಕಲ್ ಬಗ್ಗೆ ಪೂರ್ತಿ ವಿಷಯನ ತಿಳಿಸ್ತಾನೆ. ಮತ್ತು ಅದರ ಜೊತೆಗೆ ನೀವು ಏನೇ ಪ್ಲ್ಯಾನ್ ಮಾಡಿದರೂ ನೀವು ಈ ಸಾವಿನಿಂದ ತಪ್ಪಿಸ್ಕೊಳಕ್ಕಾಗಲ್ಲ ಅಂತ ಕೂಡ ನೇರವಾಗೇ ಹೇಳ್ತಾನೆ. Latest Final Destination Bloodlines ಮೂವಿಲಿ ನಾವು ಎಲ್ಲ Final Destination ಮೂವಿಗಿಂತ ಟೈಮ್ ಲೈನಲ್ಲಿ ಎಲ್ಲ Final Destination ಮೂವಿಗಿಂತ ತುಂಬ ಹಿಂದೆ ಹೋಗ್ತೀವಿ. ಯಾಕೆ ಅಂದರೆ ಈ ಮೂವಿಯ ಮೇನ್ ಪಾಯಿಂಟ್ ಆಗಿರೋದು ವಿಲಿಯಂ ಬ್ಲಡ್ವರ್ತ್ನ ಆರಿಜಿನ್, ಅವನು ಹೇಗೆ ಸಾವಿನ ತಪ್ಪಿಸ್ಕೊಳ್ಳೋದನ್ನ ಅಂತ ತಿಳ್ಕೊಳ್ಳೋದಕ್ಕೆ. ಆಗ ನಮಗೆ ಗೊತ್ತಾಗುತ್ತೆ William Bludworth 1968 Skyview ಡಿಸಾಸ್ಟರಲ್ಲಿ ಅವನು ಏರಿಸ್ ಜೊತೆಗೆ ಅವನು ಸರ್ವೈವ್ ಆಗಿರ್ತಾನೆ ಅಂತ. ರೂಲ್ಸ್ ಪ್ರಕಾರ William bludworth ಅವನು ವಯಸ್ಸಲ್ಲಿ ಇನ್ನೂ ಚಿಕ್ಕವನಾಗಿರೋದ್ರಿಂದ ಅವನು ಏರಿಸ್ ಮತ್ತು ಅವಳ ಪೂರ್ತಿ ಫ್ಯಾಮಿಲಿ ಎಲ್ಲ ಸತ್ತ ಮೇಲೆ ನೆಕ್ಸ್ಟ್ ಟರ್ನ್ ವಿಲಿಯಂ ಬ್ಲಡ್ವರ್ತ್ಗೆ ಬರುತ್ತೆ. ಆಗ ನಮ್ಗೆ ಎಲ್ಲ ಪಾಯಿಂಟ್ಗೂ ನಮಗೆ ಕನೆಕ್ಷನ್ ಸಿಗುತ್ತೆ. ಏನಪ್ಪ ಅಂದರೆ, William bludworth ಇಷ್ಟು ವರ್ಷ ಎಲ್ಲ ಫಿಲ್ಮಲ್ಲೂ ಅವನು ಎಲ್ಲರಿಗೂ ಸುಮ್ಮನೆ ಡೆತ್ ಬಗ್ಗೆ ಅವನು ಸಲಹೆ ಅಥವಾ ರೂಲ್ಸ್ ಬಗ್ಗೆ ಎಲ್ಲರಿಗೂ ತಿಳಿಸ್ತಾ ಇರಲಿಲ್ಲ. ಅವನು ಎಲ್ಲರನ್ನ ಅಬ್ಸರ್ವ್ ಮಾಡ್ತಿದ್ದ. ಯಾಕಂದರೆ ಮುಂದೆ ಅವನ ಸಾವು ಬಂದೇ ಬರುತ್ತೆ, ಇವರೆಲ್ಲ ಏನೇನು ಮಾಡ್ತಾರೆ ಅಂತ ನೋಡಿ ತಿಳ್ಕೊಂಡ್ರೆ ಮುಂದೆ ಅವನ ಸಾವಿಗೆ ಅವನು ಬಚಾವಾಗ್ಬೋದು ಅವನ ಸಾವಿಂದ ಅಂತ ಅವನೆಲ್ಲರನ್ನ ಅಬ್ಸರ್ವ್ ಮಾಡ್ತಿದ್ದ ಅಂತ ನಮಗೆ ಕ್ಲಿಯರ್ ಪಾಯಿಂಟ್ ಗೊತ್ತಾಗುತ್ತೆ ನಮಗೆ. ಸೊ ಫೈನಲಿ ಈ Final Destination Bloodlines ಮೂವಿಲಿ ನಮಗೆ William bludworth ಬಗ್ಗೆ ಹೊಳಿತಾ ಇದ್ದಂಥ ಎಲ್ಲ ಥಿಯರೀಸ್ಗೂ ಬ್ರೇಕ್ ಹಾಕಿ ಅವರು ನೀಟಾಗಿ ಕನ್ಕ್ಲೂಷನ್ನ ಕೊಟ್ಟೇ ಬಿಟ್ಟಿದ್ದಾರೆ. ಆದರೆ ಈ ಸಿನಿಮಾದಲ್ಲಿ ನಮಗೆ ಲಾಸ್ಟಲ್ಲಿ ಏರಿಸ್ ಮತ್ತು ಅವಳ ಫುಲ್ ಫ್ಯಾಮಿಲಿ ಸಾಯ್ತಾರೆ. ಆದರೆ ನೆಕ್ಸ್ಟ್ ನಮಗೆ ಗೊತ್ತಾಗುತ್ತೆ ಸಿನಿಮಾ ಎಂಡಲ್ಲಿ ವಿಲಿಯಂ ಬ್ಲಡ್ವರ್ತ್ಗೆ ಕ್ಯಾನ್ಸರ್ ಇದೆ ಅನ್ನೋ ವಿಷಯ. ಯಾಕಂದರೆ ಇರಿಸ್ ಮತ್ತು ಅವಳ ಫ್ಯಾಮಿಲಿ ಸತ್ತಾದ್ಮೇಲೆ ನೆಕ್ಸ್ಟ್ ಟರ್ನ್ ಇದ್ದಿದ್ದೇ William bludworth ಸಾಯೋದು. ಆದರೆ ಅವನಿಗೆ ಮುಂಚೆಯಿಂದನೂ ಕ್ಯಾನ್ಸರ್ ಇರೋ ಕಾರಣ ಅವನು ಸಾವಿನಿಂದ ಕೂಡ ಸಾಯ್ಬೋದು ಅಥವಾ ಅವನು ಹಾಗೆ ಕೂಡ ಅವನು ಕ್ಯಾನ್ಸರಿಂದ ಸಾಯ್ಬೋದು. ಇದಂತೂ ಒಂಥರ ಅವನು ಸಾಯೋದು ಮಾತ್ರ ಇನ್ನೂ ನಮಗೆ ಕನ್ಕ್ಲೂಷನ್ ಆಗಿ ನೀಟಾಗಿ ತೋರಿಸಿಲ್ಲ. ಇದರಿಂದ ನಮಗೆ ಇನ್ನೂ ಸುಮಾರಷ್ಟು ಕ್ವಶನ್ಗಳು ನಮ್ಮ ತಲೆಗೆ ಬರ್ತವೆ. ಬಟ್ ಕ್ವಶನ್ ಏನಪ್ಪ ಅಂದರೆ, ವಿಲಿಯಂ ಬ್ಲಡ್ವರ್ತು ಇಷ್ಟು ವರ್ಷಗಳಿಂದ ಏರಿಸಿಂದ ಅವನು ಸಾವಿನಿಂದ ಡಿಲೇ ಆಗ್ತಾ ಬಂತಿದ್ನ ಅಥವಾ ಅದರಿಂದ ಇನ್ನೇನಾದ್ರು ಬೇರೆ ದೊಡ್ಡ ಕಾರಣನೇ ಇದೆಯಾ? ಹಾಗೆ ಮತ್ತೊಂದು ಮುಖ್ಯ ಪ್ರಶ್ನೆ ಏನಪ್ಪ ಅಂದರೆ, ವಿಲಿಯಂ bludworth ಥರ ಬೇರೆಯವರು ಸಾವಿನಿಂದ ಡಿಲೇ ಮಾಡ್ಬೋದಾ ಅಥವಾ ಸಾವಿನಿಂದ ಕಂಪ್ಲೀಟಾಗಿ ತಪ್ಪಿಸ್ಕೊಳ್ಳೋಕ್ಕೆ ಸಾಧ್ಯ ಇದೆಯಾ? ಈ ವಿಲಿಯಂ ಬ್ಲಡ್ವರ್ತ್ನ ದೊಡ್ಡ ರಿವೀಲ್ ಇಡೀ Final Destination ಮೂವಿಯ ಆಟವನ್ನೇ ಬದಲಾಯಿಸ್ಬಿಡುತ್ತೆ. ನಮ್ಮ ಎಲ್ಲ ಥಿಯರಿ, ಎಲ್ಲ ಫ್ಯಾನ್ಸ್ಗಳ ಸ್ಪೆಕ್ಯುಲೇಷನ್ಸ್ ಮತ್ತು ಎಲ್ಲ upcoming future Final Destination films ಎಲ್ಲವನ್ನೂ ಕೂಡ. ಎಲ್ಲ Final Destination ಮೂವೀಸಲ್ಲಿ William bludworth ಎಲ್ಲರೂ ಅಂದ್ಕೊಂಡ ಹಾಗೆ ಅವನು ಯಾವುದೋ ಬ್ಯಾಕ್ಗ್ರೌಂಡ್ ಕ್ಯಾರೆಕ್ಟರ್ ಆಗಿರಲಿಲ್ಲ, ನಿಜವಾಗ್ಲೂ ಅವನೇ ಮೇಯ್ನ್ ಕ್ಯಾರೆಕ್ಟರ್ ಆಗಿದ್ದ. And maybe, just maybe, William ಬ್ಲಡ್ವರ್ತ್ಗೆ ನಿಜವಾಗ್ಲೂ ಯಾರು ಅಥವಾ ಏನು ಎಲ್ಲರನ್ನ ಸಾಯಿಸ್ತಾ ಇರೋದು ಅಂತ ಗೊತ್ತಿದೆ ಅನಿಸುತ್ತೆ. ಯಾಕಂದರೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ನಿಜವಾಗ್ಲೂ ಯಾರು ಎಲ್ಲರನ್ನ ಅಥವಾ ಏನು ಎಲ್ಲರನ್ನ ಸಾಯಿಸ್ತಾ ಇರೋದು ಅಂತ ನಾವು ನೋಡೋಕೆ ಹೋಗ್ತಾ ಇದ್ದೀವಿ. ಮತ್ತು ಅಲ್ಲಿವರೆಗೂ ಮರಿಬೇಡಿ, ಯಾರು ಸಾಯಬೇಡಿ. ಬಾಯ್.